ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸುದ್ದಿ ಬಳಸಿ ನಾ ಮಾತಾಡಿ ಅಭ್ಯಾಸ ಇಲ್ಲ, ಮಾತಾಡೋದು ಇಲ್ಲ.
ಅಲ್ಲಿ ಹುಷಾರು ಕ್ಯಾಮ್ರಾ.
ನೀವು ಭ್ರಷ್ಟಾಚಾರಕ್ಕೆ ಜಾತಿಯನ್ನ ಗುರಾಣಿಯಾಗಿ ಬಳಸಬೇಡಿ. ನಿಮ್ಮ ಭ್ರಷ್ಟಾಚಾರದ ರಕ್ಷಣೆಗೆ ಕಾಂಗ್ರೆಸ್ ಪಾರ್ಟಿಯನ್ನು ಗುರಾಣಿಯಾಗಿ ಬಳಸಬೇಡಿ. ಭ್ರಷ್ಟಾಚಾರಿಗೆ ಜಾತಿ ಇಲ್ಲ ಅಂತ ನೀವೇ ಒಮ್ಮೆ ಹೇಳಿದ ಮಾತನ್ನು ನಾನು ಕೇಳಿದ್ದೇನೆ. ಭ್ರಷ್ಟಾಚಾರಕ್ಕೆ ಜಾತಿ ಇಲ್ಲ, ಭ್ರಷ್ಟಾಚಾರಿಗಳಿಗೆ ಜಾತಿ ಹೆಸರಿನಲ್ಲಿ ರಕ್ಷಣೆಯೂ ಸಿಗಬಾರದು. ನಿಮ್ಮ ಸರ್ಕಾರ ಮತ್ತು ನೀವು ಮೂಡಾದಲ್ಲಿ ಹಗರಣ ನಡೆಸಿರೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟ. ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಕೊಟ್ಟಂತ ತನಿಖೆ ನಡೆಸುವ ಅನುಮತಿಯನ್ನ ನ್ಯಾಯಾಲಯ ಎತ್ತಿ ಹಿಡಿದಿದೆ ಅಂತ ಹೇಳಿದ್ರೆ, ಸುದೀರ್ಘ ವಾದ ವಿವಾದ ದಾಖಲೆಗಳನ್ನು ಆಧರಿಸಿ ನ್ಯಾಯಾಲಯ ಎತ್ತಿ ಹಿಡಿದಿದೆ. ಇದ್ರ ಮೇಲೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿರೋದು ನಿಮ್ ಜವಾಬ್ದಾರಿ. ಬಂಡತನದಿಂದ ಕುರ್ಚಿಗೆ ಅಂಟಿಕೊಂಡು ಬಹಳ ಕಾಲ ಕುತ್ಕೊಳ್ಳಕ್ ಆಗಲ್ಲ. ಆ ರೀತಿ ಬಂಡತನದಿಂದ ಕುರ್ಚಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದವರು ಏನಾಗಿದ್ದಾರೆ ಅನ್ನೋದನ್ನ ದೇಶದ ಮತ್ತು ರಾಜ್ಯದ ರಾಜಕೀಯ ಇತಿಹಾಸವೇ ಸಾಕ್ಷೀಕರಿಸಿದೆ. ಕರ್ನಾಟಕ ರಾಜ್ಯಕ್ಕೊಂದು ಗೌರವ ಇದೆ. ಆ ಕರ್ನಾಟಕ ರಾಜ್ಯಕ್ಕೊಂದು ಗೌರವ ಇದೆ. ಆ ಗೌರವವನ್ನು ಉಳಿಸುವ ನಿಟ್ಟಿನಲ್ಲಿ ನೀವು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೇವೆ. ಈಗಾಗಲೇ ನಾವು ಟೆಲಿಕಾಸ್ಟ್ ಮಾಡಿದ್ವಿ. ನೀವು ವಿರೋಧ ಪಕ್ಷದ ನಾಯಕರಾಗಿ ಯಡಿಯೂರಪ್ಪನವರ ರಾಜೀನಾಮೆ ಕೇಳಿದ ಸಂದರ್ಭವನ್ನ ನಾವೀಗಾಗಲೇ ಟೆಲಿಕಾಸ್ಟ್ ಮಾಡಿದ್ವಿ. ಗಾಂಧಿ ಪ್ರತಿಮೆ ಮುಂದೆ ಚಳವಳಿ ಮಾಡಬೇಕಾದ್ರೆ ಅದನ್ನ ಪುನರಾವರ್ತನೆ ಮಾಡ್ತೀವಿ, ಕೇಳಿಸ್ಕೊಳ್ಳಿ. ನಿಮ್ಮ ಮಾತನ್ನು ನೀವು, ನಿಮ್ಮ ಮಾತಿಗೆ ನೀವು ಬದ್ಧರಾಗಿ.
ಹೋಯ್ತಾ ಮಳೆ? ಹೋಯ್ತಾ?
ನೀವು ಬಿಜೆಪಿಯವರ ಮಾತು ಕೇಳಬೇಡಿ, ರಾಜ್ಯಪಾಲರ ಮಾತು ಕೇಳಬೇಡಿ, ನಿಮ್ಮ ಮಾತು ನೀವು ಕೇಳಿ. ನೀವೇನ್ ಹೇಳಿದ್ರಿ ಅವತ್ತು? ರಾಜೀನಾಮೆ ಕೊಡ್ಲೇಬೇಕು ಯಡಿಯೂರಪ್ಪನವರೇ, ನಿಮ್ಮ ಮೇಲೆ ಆಪಾದನೆ ಬಂದಿದೆ, ಆಮೇಲೆ ಬೇಕಾದ್ರೆ ತನಿಖೆಯಾಗಿ ನೀವು ನಿರ್ದೋಷಿ ಅಂತ ಆದ್ರೆ ಮತ್ತೆ ಬೇಕಾದ್ರೆ ಕುರ್ಚಿ ಕೂರ್ರಿ. ಅದೇ ಮಾತನ್ನು ನಾವು ಪುನರಾವರ್ತನೆ ಮಾಡ್ತೀವಿ. ಸಿದ್ದರಾಮಯ್ಯನವರೇ, ರಾಜೀನಾಮೆ ಕೊಡ್ಲೇಬೇಕು ನೀವು. ತನಿಖೆ ವರದಿ ನೀವು ನಿರ್ದೋಷಿ ಅಂತ ಬಂದ್ರೆ ನಾವೇನ್ ಕುರ್ಚಿ ಮೇಲೆ ಟವಲ್ ಹಾಕಿಲ್ಲ. ನಾವ್ ಹಾಕಿದೀವ ಟವಲ್ಲು? ನಾವ್ಯಾರು ಟವಲ್ ಹಾಕಿಲ್ಲ. ನಾವ್ಯಾರು ಡಿನ್ನರ್ ಮೀಟಿಂಗ್ ಮಾಡಿಲ್ಲ. ಡಿನ್ನರ್ ಮೀಟಿಂಗ್ ಮಾಡಿದ್ವಾ? ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಹೇಳಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದೀವಾ? ನಾವ್ಯಾರು ಬ್ರೇಕ್ಫಾಸ್ಟ್ ಡಿನ್ನರ್ ಮೀಟಿಂಗ್ ಮಾಡಿಲ್ಲ.
ನಿಮಗೆ ನೀವು ಹೇಳಿದ ಮಾತಿನ ಮೇಲೆ ನಂಬಿಕೆ ಇದ್ರೆ ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಮರ್ಯಾದೆ ಉಳಿಸ್ಕೊಳ್ಳಿ. ಅಕಸ್ಮಾತ್ ರಾಜೀನಾಮೆ ನೀವು ಕೊಡದಲ್ಲೇ ಬಂಡಿ ಹಿಡಿದ್ರೆ ನೀವು ಪ್ರಾಮಾಣಿಕರಲ್ಲ ಅನ್ನೋ ಮೆಸೇಜ್ ಹೋಗುತ್ತೆ. ನಿಮ್ ಪಾರ್ಟಿ ನಿಮ್ ರಾಜೀನಾಮೆ ಕೇಳದೇ ಇದ್ರೆ ನಿಮ್ ಪಾರ್ಟಿಯು ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಟ್ಟಿದೆ, ಭ್ರಷ್ಟಾಚಾರದ ರಕ್ಷಣೆ ಮಾಡ್ತಾ ಇದೆ ಅನ್ನೋ ಸಂದೇಶ ಹೋಗುತ್ತೆ. ರಾಹುಲ್ ಗಾಂಧಿ ಅವರು ಉತ್ತರ ಕೊಡಬೇಕಾಗುತ್ತೆ. ನೀವು ಭ್ರಷ್ಟಾಚಾರದ ಸಮರ್ಥನೆಗಿದ್ದೀರಾ ಅಥವಾ ಭ್ರಷ್ಟಾಚಾರದ ವಿರುದ್ಧ ಇದ್ದೀರಾ ಅಂತ ಕೊಡಬೇಕಾಗುತ್ತೆ. ಖರ್ಗೆ ಸಾಹೇಬರು ಉತ್ತರ ಹೇಳಬೇಕಾಗುತ್ತೆ. ಇಲ್ಲಿ ಮಾತ್ರ ಅಲ್ಲ, ದೇಶದ ಉದ್ದಗಲಕ್ಕೂ ಮಾಧ್ಯಮದವ್ರ ಪ್ರಶ್ನೆಗೆ ಉತ್ತರ ಹೇಳಬೇಕಾಗುತ್ತೆ ಅವರು. ಖರ್ಗೆ ಸಾಹೇಬರು, ಸುರ್ಜೇವಾಲರು ಉತ್ತರ ಕೊಡಬೇಕಾಗುತ್ತೆ. ನಮ್ಮ ಮೇಲೆ ಆಪಾದನೆ ಮಾಡಿದ್ರಲ್ಲ ನೀವು, ನಿಮ್ಮ ಮುಖ್ಯಮಂತ್ರಿ ಮೇಲೆ ಆಪಾದನೆ ಬಂದಿದೆ, ಏನ್ ಹೇಳ್ತೀರಿ ಸುರ್ಜೇವಾಲ್ರೆ? ನಾಳೆ ರಾಜೀನಾಮೆ ತಗೊಂಡು ನಿಮ್ ತಾಕತ್ ತೋರಿಸ್ತೀರೋ ಅಥವಾ ನಾನ್ ಬರೀ ಕಲೆಕ್ಷನ್ ಏಜೆಂಟ್ ಮಾತ್ರ ಅಂತ ಹೇಳಿ ಸಾಬೀತುಪಡಿಸ್ಕೊಂತೀರೋ? ನೀವು ಬರೀ ಕಲೆಕ್ಷನ್ ಏಜೆಂಟ್ ಅಲ್ಲ ಅನ್ನೋದಾದ್ರೆ ರಾಜೀನಾಮೆ ತಗೊಂಡು ನಿಮ್ ಸಾಮರ್ಥ್ಯ ತೋರಿಸಿ. ಸಂವಿಧಾನ ಪ್ರತಿ ಹಿಡ್ಕೊಂಡು ಅಡ್ಡಾಡಿರೋ ಬರಲ್ಲ. ಸಂವಿಧಾನದ ಆಶಯಕ್ಕೆ ತಕ್ಕಂತೆ ನಡ್ಕೋಬೇಕು. ಸಂವಿಧಾನದ ಆಶಯಕ್ಕೆ ತಕ್ಕಂತೆ ನಡ್ಕೋಬೇಕು ಅಂದ್ರೆ ರಾಜೀನಾಮೆ ಕೊಟ್ಟು ನಾನು ಅಧಿಕಾರ ಕಂಡುಕೊಳ್ಳೋನಲ್ಲ, ಈ ರಾಜ್ಯದ ನೈತಿಕ ಮೌಲ್ಯಕ್ಕೆ ಪರಂಪರೆಯನ್ನ ಕೆಳಗೆ ಬೀಳಕ್ ಬಿಡಲ್ಲ ಅನ್ನೋದನ್ನ ತೋರಿಸ್ಬೇಕು. ಹಾಗೆ ತೋರಿಸಿದ್ರೆ ಮಾತ್ರ ನಿಮಗೊಂದು ನೈತಿಕತೆ ಇದೆ ಅಂತ ಅನ್ಸುತ್ತೆ. ಅದಕ್ಕೆ ಸಬೂಬ್ ಹೇಳೋದು ಬೇಡ, ರಾಜೀನಾಮೆ ಕೊಟ್ಟು ಗೌರವ ಉಳಿಸ್ಕೊಳ್ಳಿ, ರಾಜ್ಯದ ಗೌರವ ಉಳಿಸಿ ಅಂತ ಆಗ್ರಹಿಸ್ತೇವೆ. ಅಕಸ್ಮಾತ್ ನೀವು ಕೊಡದೇ ಇದ್ರೆ ಈಗ ಬಿಜೆಪಿ ಆಫೀಸಿನ ಕಚೇರಿಯಿಂದ ಸಂದೇಶ ಕೊಡ್ತಾ ಇದ್ದೀವಿ. ಆಮೇಲೆ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕಿ ಕರ್ನಾಟಕ ರಾಜ್ಯದ ಗೌರವ ಉಳಿಸೋದಕ್ಕೆ, ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವ ವಹಿಸುತ್ತೆ. ಭ್ರಷ್ಟಾಚಾರ ಮಾಡಿ ದಕ್ಕಿಸ್ಕೊಳ್ಬಹುದು ಅನ್ನೋಕೆ ಇದು ಬಿಹಾರ ಅಲ್ಲ. ಭ್ರಷ್ಟಾಚಾರ ಮಾಡಿ ದಕ್ಕಿಸ್ಕೊಳ್ಳೋದು ಅದು ಬಿಹಾರದಲ್ಲಿ ದಕ್ಕಿಸ್ಕೊಂಡಿದ್ರು ಭ್ರಷ್ಟಾಚಾರ ಮಾಡಿ.
ಭ್ರಷ್ಟಾಚಾರ ಮಾಡಿ ದಕ್ಕಿಸ್ಕೊಳ್ಳಕ್ಕೆ ಇದು ದೆಹಲಿ ಅಲ್ಲ, ಭ್ರಷ್ಟಾಚಾರ ಮಾಡಿ ದಕ್ಕಿಸ್ಕೊಳ್ಳಕ್ಕೆ ಇದು ಜಾರ್ಖಂಡು ಅಲ್ಲ. ಭ್ರಷ್ಟಾಚಾರ ಮಾಡಿ ದಕ್ಕಿಸ್ಕೊಳ್ಳಕ್ಕೆ ಬಿಡಲ್ಲ. ಯಾಕೆ ಅಂದ್ರೆ ಇದು ಕರ್ನಾಟಕ. ಕರ್ನಾಟಕದ ಜನ ಭ್ರಷ್ಟಾಚಾರಿಗಳನ್ನ ಮತ್ತು ಭ್ರಷ್ಟಾಚಾರ ನಡೆಸಿದವ್ರನ್ನ ಬಿಟ್ಟಿಲ್ಲ, ಕರ್ನಾಟಕ ಜನ ಬಿಡೋದು ಇಲ್ಲ. ಅದಕ್ಕಾಗಿ ನಿಮ್ಮ ಗೌರವ ಉಳಿಸ್ಕೊಳ್ಳೋದು ನಿಮ್ ಕೈಲಿದೆ. ಆಮೇಲೆ ಬೇಕಿದ್ರೆ ಎಲ್ಲಾ ತನಿಖೆ ನಡೆದು ಇವ್ರದ್ದೇನು ಪಾತ್ರನೇ ಇಲ್ಲ, ಮೂಡಾದಲ್ಲೇನು ನುಂಗೇ ಇಲ್ಲ, ವಾಲ್ಮೀಕಿ ಹಗರಣದಲ್ಲಿ ನುಂಗೇ ಇಲ್ಲ, ಅರ್ಕಾವತಿಯಲ್ಲಿ ನುಂಗೇ ಇಲ್ಲ ಅಂತ ಏನಾದ್ರು ವರದಿ ತನಿಖೆ ರಿಪೋರ್ಟ್ ಬಂದ್ರೆ ಆಮೇಲೆ ಬೇಕಿದ್ರೆ ರೀಡುನಲ್ಲಿ ನಾನು ಯಾವುದೇ ಒಂದೇ ಒಂದ್ ಎಕರೆ ರೀಡು ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಮಾಡಿಲ್ಲ, ನನ್ನದು ಏನಿದ್ರು ಸ್ವಚ್ಛವಾಗಿರ್ತಕ್ಕಂಥದ್ದು ಅಂತ ನೀವ್ ಹೇಳ್ಕೊಳ್ತೀರಲ್ಲ, ಹಂಗ ರಿಪೋರ್ಟ್ ಬಂದ್ರೆ ಆಗ ಬೇಕಿದ್ರೆ ನೀವೇ ಹೋಗಿ ಮತ್ತೆ ಹೋಗಿ ಅದೇ ಕುರ್ಚಿ ಮೇಲೆ ಹೋಗಿ ಕುಂತ್ಕೊಳ್ಳಿ. ಆದ್ರೆ ಈಗ ಕುರ್ಚಿ ಬಿಡಿ ಅಂತ ಹೇಳಿ ಆಗ್ರಹಿಸಿ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ.
ಸಿದ್ದರಾಮಯ್ಯಂಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಂಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂಡ ಹಗರಣದ ರೂವಾರಿ ಸಿದ್ದರಾಮಯ್ಯಂಗೆ, ಮೂಡ ಸೈಟ್ಗಳನ್ನು ನುಂಗಿರ್ತಕ್ಕಂಥ ಸಿದ್ದರಾಮಯ್ಯಂಗೆ.